Belagavi ಅಧಿವೇಶನಕ್ಕೆ ರೆಬಲ್ ಲೀಡರ್ ಗೈರಾಗ್ತಾರಾ ಅನ್ನುವಂಥ ಪ್ರಶ್ನೆ ಸಹಜವಾಗಿಯೇ ಮೂಡ್ತಾ ಇದೆ. ಈಗ ಎರಡನೇ ಪ್ರವಾಸಕ್ಕೆ ಸಿದ್ಧವಾಗಿದ್ದಾರೆ ಬಸನಗೌಡ ಪಾಟೀಲ್ ಯತ್ನಾಳ್ ಬಳಗ. ಹೀಗಾಗಿ ಸದನದಲ್ಲಿ ಬಣ ರಾಜಕಾರಣದ ವಿಚಾರ ಪ್ರಸ್ತಾಪವಾಗುವಂತ ಸಾಧ್ಯತೆ ಇರೋದ್ರಿಂದ ಗೈರಾಗ್ಬಿಡ್ತಾರಾ ಅಂತ ಪಕ್ಷಕ್ಕಾಗುವ ಮುಜುಗರ ತಡೆಯೋದಕ್ಕೆ ಅಧಿವೇಶನದಿಂದ ದೂರ ಉಳಿಯುವಂತ ಸಾಧ್ಯತೆ ಇದೆ. ಸದನಕ್ಕಿಂತ ವಕ್ಫ್ ಹೋರಾಟಕ್ಕೆ ಮಹತ್ವ ಕೊಟ್ಟಿದ್ದಾರೆ ಯತ್ನಾಳ್ ಅವರು. ಈಗಾಗಲೇ ರಾಜ್ಯದಾದ್ಯಂತ ಒಂದು ತಿಂಗಳ ಪ್ರವಾಸ ಮಾಡ್ತೀನಿ ಅಂತ ಪಣ ತೊಟ್ಟಿರೋದು ಯತ್ನಾಳ್ ಅವರು. ಅವರ ಟೀಮ್ನಲ್ಲಿ ಕುಮಾರ್ ಬಂಗಾರಪ್ಪ ಸೇರಿದಂತೆ ಅರವಿಂದ್ ಲಿಂಬಾವಳಿ, ರಮೇಶ್ ಜಾರಕಿಹೊಳಿ ಇವರೆಲ್ಲರೂ ಕೂಡ ಇದ್ದಾರೆ. ಈ ಟೀಮ್ನಲ್ಲಿರುವಂತವರು, ಅದರಲ್ಲೂ ಕೂಡ ಯತ್ನಾಳ್ ಅವರು ಸದನಕ್ಕೆ ಬರೋದಿಲ್ವಾ, ಅಧಿವೇಶನಕ್ಕೆ ಗೈರಾಗ್ತಾರಾ ಅಂತ. ಮೊದಲ ಹಂತದ ಹೋರಾಟದ ಗೆಲುವಿನಿಂದ ಮತ್ತೊಂದು ಹೆಜ್ಜೆಯನ್ನ ಮುಂದಿಡೋದಕ್ಕೆ ಈಗ ನಿರ್ಧಾರ ತೆಗೆದುಕೊಂಡಿದ್ದಾರೆ. ವಕ್ಫ್ ಮಧ್ಯಂತರ ವರದಿಗೆ BJP ವರಿಷ್ಠರು ಶ್ಲಾಘನೆ ವ್ಯಕ್ತಪಡಿಸಿದ್ದಾರೆ. ಈಗಾಗಲೇ ಶಿಸ್ತು ಸಮಿತಿಯ ಮುಂದೆ ಹಾಜರಾದಂತಹ ಸಂದರ್ಭದಲ್ಲಿ ಯತ್ನಾಳ್ ಅವರಿಗೆ ಬೆಂಬಲ ಸಿಕ್ಕಿದೆ. ನೀವು ಮಾಡ್ತಾ ಇರುವಂತ ಹೋರಾಟ ಸರಿಯಾಗಿದೆ, ಹೋರಾಟದ ರೀತಿಯಲ್ಲಿ ಒಂದ್ ಸ್ವಲ್ಪ ಅಲ್ಪ ಸ್ವಲ್ಪ ಬದಲಾವಣೆ ಮಾಡ್ಕೊಳ್ಳಿ, ಕಾರಣ ಸ್ವಪಕ್ಷದ ನಾಯಕರ ವಿರುದ್ಧ ಮಾತನಾಡಬೇಡಿ, ಪಕ್ಷದ ವಿರುದ್ಧ ಮಾತನಾಡಬೇಡಿ ಅಂತ ಹೇಳಿಕೆ ಕೊಟ್ಟಿರೋದು ಅಥವಾ ಎಚ್ಚರಿಕೆ ಕೊಟ್ಟಿರೋದು. ಮಧ್ಯ ಕರ್ನಾಟಕ ಭಾಗದಲ್ಲಿ ಪ್ರವಾಸವನ್ನ ಆರಂಭಿಸಬೇಕು ಅಂದ್ರೆ ಇದು ಎರಡನೇ ಸುತ್ತಿನ ಪ್ರವಾಸ ಅಥವಾ ಎರಡನೇ ಹಂತ ಅಂತಾನೆ ಹೇಳ್ಬೋದು. ಈಗ ಅನೇಕ ಜಿಲ್ಲೆಗಳಿಗೆ ಭೇಟಿ ಕೊಟ್ಟಿದ್ದಾರೆ. ಬೀದರ್ ಸೇರಿದಂತೆ ವಿಜಯಪುರ ಇಲ್ಲೆಲ್ಲ ಹೋಗಿ ರೈತರ ಸಮಸ್ಯೆಯನ್ನ ವಿಚಾರಿಸ್ಕೊಂಡು ಬಂದಿದ್ದಾರೆ. ಅದರ ವರದಿಯನ್ನು ಕೂಡ ಈಗಾಗಲೇ ವರಿಷ್ಠರಿಗೆ ತಲುಪಿಸಿದ್ದಾರೆ yatnal team. ಹೀಗಾಗಿ ಈಗ ಎರಡನೇ ಸುತ್ತು ಅಥವಾ ಎರಡನೇ ಹಂತದ ಪ್ರವಾಸವನ್ನ ಶುರು ಮಾಡೋದಕ್ಕೆ ಶೀಘ್ರದಲ್ಲೇ ದಿನಾಂಕವನ್ನ ಘೋಷಣೆ ಮಾಡುತ್ತಂತೆ ರೆಬಲ್ ಟೀಮ್. ಅತ್ತ ಮೊದಲನೇ ಪ್ರವಾಸ ಆರಂಭಿಸಿದ್ದಾರೆ BJP ಯ ರಾಜ್ಯ ಅಧ್ಯಕ್ಷ ವಿಜಯೇಂದ್ರ ಅವರ ತಂಡ. ಒಂದ್ ಕಡೆ ವಿಜಯೇಂದ್ರ ಅವರ ತಂಡ, ಮತ್ತೊಂದ್ ಕಡೆ ರೆಬಲ್ ನಾಯಕರು ಆಗಿರುವಂತ ಯತ್ನಾಳ್ ಅವರ ಟೀಮ್. ಎರಡೂ ಕಡೆಯಿಂದ ಪ್ರವಾಸ ನಡೀತಾ ಇದೆ. ಅದರಲ್ಲೂ ಕೂಡ ಯತ್ನಾಳ್ ಅವರಿಗೆ ಈಗ ವರಿಷ್ಠರಿಂದ ಬೆಂಬಲ ಸಿಕ್ಕಿದೆ. ನೀವು ಹೋರಾಟ ಮಾಡ್ತಾ ಇರೋದು ಸರಿಯಾಗಿದೆ, ವಕ್ಫ್ ಹೋರಾಟವನ್ನ ನೀವು ಮುಂದುವರಿಸಿ ಅಂತ ಹೇಳಿದ್ದಾರೆ. ಹಾಗಾಗಿ ಈಗ ಉಳಿದಂತ ಜಿಲ್ಲೆಗಳಲ್ಲಿ ಎಲ್ಲೆಲ್ಲಿ ವಕ್ಫ್ ವಿವಾದ ಇದೆಯೋ, ಯಾರ್ಯಾರ ಭೂಮಿ ವಕ್ಫ್ ಅಂತ ನಮೂದಾಗಿದೆಯೋ ಅದಕ್ಕೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿಗೆ ವರದಿಯನ್ನ ತೆಗೆದುಕೊಂಡು ಬರೋದಕ್ಕೆ ಅಂತ ಈಗ ಯತ್ನಾಳ್ ಅವರು ಹೊರಡುತ್ತಾರೆ. ಅಂದ್ರೆ ದಿನಾಂಕವನ್ನು ಕೂಡ ಘೋಷಣೆ ಮಾಡ್ತಾರಂತೆ. ಮಧ್ಯ ಕರ್ನಾಟಕ ಭಾಗದಲ್ಲಿ ಈ ಒಂದು ಪ್ರವಾಸ ಶುರುವಾಗುತ್ತೆ. ವಕ್ಫ್ಗೆ ಸಂಬಂಧಪಟ್ಟಂತೆ ಹೋರಾಟ ಇದೆ, ವಕ್ಫ್ನ ವಿರುದ್ಧ ನಡೆಯುವ ಹೋರಾಟ. ಮತ್ತೊಂದು ಕಡೆ ವಿಜಯೇಂದ್ರ ಅವರು ಕೂಡ ಮೊದಲ ಹಂತದ ಪ್ರವಾಸವನ್ನು ಶುರು ಮಾಡ್ತಾ ಇದ್ದಾರೆ. ಪಕ್ಷ ಸಂಘಟನೆ ಇರ್ಬೋದು, ವಕ್ಫ್ ವಿರುದ್ಧ ಇರ್ಬೋದು, ಜೊತೆಗೆ ಯಾವ ರೀತಿಯಾಗಿ ನಾಯಕರನ್ನ, ಮುಖಂಡರನ್ನ, BJP ಕಾರ್ಯಕರ್ತರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ತಾರೆ, ಅದು ಈಗ ವಿಜಯೇಂದ್ರ ಅವರಿಗೆ ಸಾಕಷ್ಟು ಸವಾಲಾಗ್ತಾ ಇದೆ. ಯಾಕೆಂದ್ರೆ ಯತ್ನಾಳ್ ಅವ್ರನ್ನ ಯಾಕೆ ಶಿಸ್ತು ಸಮಿತಿಯ ಎದುರುಗಡೆ ಕರೆಸಿದ್ದು ಅಥವಾ ನೋಟಿಸ್ ಕೊಟ್ಟಿದ್ದು, ಅವ್ರ ವಿರುದ್ಧ ಶಿಸ್ತು ಕ್ರಮ ಜಾರಿ ಆಗ್ಬೇಕು ಅಂತ ಹೇಳಿದ್ ಯಾಕೆ ಅಂತಂದ್ರೆ ವಿಜಯೇಂದ್ರ ಅವರ ನಾಯಕತ್ವವನ್ನ ಒಪ್ಕೊಳ್ಳೋದಕ್ಕೆ ಯತ್ನಾಳ್ ಅಂಡ್ ಟೀಮ್ ರೆಡಿ ಇಲ್ಲ. ನಿನ್ನೆ ಕೂಡ ರಮೇಶ್ ಜಾರಕಿಹೊಳಿ ಅವರು ಅದನ್ನೇ ಹೇಳ್ತಾ ಇದ್ರು.
ಸಣ್ಣ ಹುಡುಗ ಇದ್ದಂಗೆ ವಿಜಯೇಂದ್ರ, ಗೊತ್ತಾಗೋದಿಲ್ಲ, ಇನ್ನು ಹುಡುಗಾಟಿಕೆ ಬುದ್ಧಿ ಅಂತ. ಅಂದ್ರೆ ಇವ್ರು ಕೊಡ್ತಾ ಇರುವಂತ ಹೇಳಿಕೆಗಳೇನಿದ್ದಾವೆ, ವಿಜಯೇಂದ್ರ ಅವರ ನಾಯಕತ್ವವನ್ನ ಅಥವಾ ಅವರ ಸಾಮರ್ಥ್ಯವನ್ನ ಒಪ್ಕೊಳ್ಳೋದಕ್ಕೆ ಇವ್ರು ಯಾರು ರೆಡಿ ಇಲ್ಲ, ಅನುಭವ ಇಲ್ಲ ಅಂತ ರಾಜಕಾರಣಿ ಅಲ್ಲ ಅವರು ಅಂತ ವಿರೋಧಿಸ್ತಾ ಇದ್ದಾರೆ. ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ರಾಕೇಶ್. ರಾಕೇಶ್, ಈಗಾಗಲೇ ಒಂದು ಹಂತದ ಪ್ರವಾಸವನ್ನ ಯತ್ನಾಳ್ ಅವರು ಮುಗಿಸಿದ್ದಾರೆ, ಮತ್ತೊಂದು ಹಂತದ ಪ್ರವಾಸಕ್ಕೆ ಕಾಲಿಡ್ತಿದ್ದಾರೆ. ಎಲ್ಲೆಲ್ಲಿ ಪ್ರವಾಸ ಅಂತ?
ಸೌಖ್ಯ, ವಕ್ಫ್ ಹೋರಾಟಕ್ಕೆ ಸಂಬಂಧಪಟ್ಟ ಹಾಗೆ ಈಗ BJP ಯ ಭಿನ್ನರ ಬಳಗ ಎರಡನೇ ಹಂತದ ಹೋರಾಟಕ್ಕೆ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದೆ. ಮೊದಲ ಹಂತದ ಹೋರಾಟ ಮತ್ತು ಪ್ರವಾಸ ಯಶಸ್ವಿಯಾಗಿರುವ ಹಿನ್ನೆಲೆಯಲ್ಲಿ ಕೇಂದ್ರದ ವರಿಷ್ಠ ಮಂಡಳಿಗೆ ಅದರ ಮಧ್ಯಂತರ ವರದಿಯನ್ನು ಅವರು ಸಲ್ಲಿಕೆ ಮಾಡಿದ್ದಾರೆ. ಕಲ್ಯಾಣ ಕರ್ನಾಟಕ ಭಾಗದ ಪ್ರವಾಸವನ್ನು ಮುಗಿಸಿರುವಂತಹ ಈ ತಂಡ ಈಗ ಮಧ್ಯ ಕರ್ನಾಟಕದಲ್ಲಿ ಪ್ರವಾಸ ಹೊರಡಲು ಸಿದ್ಧತೆಯನ್ನು ಮಾಡ್ಕೊಳ್ತಾ ಇದೆ. ದಾವಣಗೆರೆ ಸೇರಿದಂತೆ ಅದರ ಸುತ್ತಮುತ್ತಲಿನ ಜಿಲ್ಲೆಗಳಿಗೆ ಈ ತಂಡ ಪ್ರಯಾಣ ಬೆಳೆಸಲಿದೆ. ಮೊದಲ ಪ್ರವಾಸ ಮತ್ತು ಹೋರಾಟದ ಭಾಗವಾಗಿ ಅಲ್ಲಿ ಸಿಕ್ಕಿರುವ ಜನಸ್ಪಂದನೆ ಮತ್ತು ವಕ್ಫ್ ವಿರೋಧ ವಿಚಾರವಾಗಿ ಜನಾಂದೋಲನವನ್ನ ಸೃಷ್ಟಿ ಮಾಡಿ ಅಲ್ಲಿ ಜನರಿಗೆ ಸರಿಯಾದ ಮಾಹಿತಿಯನ್ನು ಒದಗಿಸಿರುವಂತಹ ವಿಶ್ವಾಸ ಅವರಿಗೆ ಸಿಕ್ಕಿದೆ. ಈ ಹಿನ್ನೆಲೆಯಲ್ಲಿ ಅವರು ಎರಡನೇ ಹಂತದ ಹೋರಾಟವನ್ನು ಮಾಡೋದಕ್ಕೆ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದ್ದಾರೆ. ಈ ಹಿನ್ನೆಲೆಯಲ್ಲಿ ಅವರು belagavi ಅಧಿವೇಶನದಲ್ಲಿ ಭಾಗವಹಿಸುವಂತಹ ಸಾಧ್ಯತೆಗಳು ಕ್ಷೀಣ ಅನ್ನುವಂತಹ ಮಾತು ಅವರ ಆಪ್ತ ವಲಯದಲ್ಲಿ ಕೇಳಿ ಬರ್ತಾ ಇದೆ. ಆದ್ರೆ ಅದನ್ನ ಯತ್ನಾಳ್ ಅವರು ಇನ್ನೂ ಕೂಡ ಸ್ಪಷ್ಟಪಡಿಸಿಲ್ಲ. ಒಂದು ವೇಳೆ ಪ್ರವಾಸದ ದಿನಾಂಕ ಇದುವರೆಗೂ ನಿಗದಿಯಾಗದಿರುವ ಹಿನ್ನೆಲೆಯಲ್ಲಿ ಸೆಷನ್ ಬಳಿಕ ಪ್ರವಾಸವನ್ನ ಮಾಡ್ತಾರೋ ಅಥವಾ ಒಂದೆರಡು ದಿನಗಳ ಕಾಲ ಅಧಿವೇಶನದಲ್ಲಿ ಭಾಗವಹಿಸಿ ಆ ಬಳಿಕ ಪ್ರವಾಸ ಮಾಡ್ತಾರೋ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ಸೌಖ್ಯ.
Thank you Rakesh ಮಾಹಿತಿಗೆ. ಒಂದ್ ಕಡೆ ಮಧ್ಯ ಕರ್ನಾಟಕ ಭಾಗದಲ್ಲಿ ವಕ್ಫ್ ಹೋರಾಟವನ್ನ ಶುರು ಮಾಡೋದಕ್ಕೆ ಅಂತೇಳಿ ಈಗ ಯತ್ನಾಳ್ ಅಂಡ್ ಟೀಮ್ ಸಿದ್ಧವಾಗಿದೆ. ಮತ್ತೊಂದ್ ಕಡೆ ಚಳಿಗಾಲದ ಅಧಿವೇಶನ 9ನೇ ತಾರೀಕಿನಿಂದ ಶುರುವಾಗುತ್ತೆ. ಹಾಗಾದ್ರೆ ಚಳಿಗಾಲದ ಅಧಿವೇಶನಕ್ಕೆ ಗೈರಾಗ್ತಾರ ರೆಬಲ್ ನಾಯಕ ಆಗಿರುವಂತಹ ಶಾಸಕ ಯತ್ನಾಳ್ ಅವರು? ಯಾಕೆಂದ್ರೆ ಈಗಾಗಲೇ ಪಕ್ಷಕ್ಕೆ ಸಾಕಷ್ಟು ಮುಜುಗರ ಆಗಿದೆ, ಹಾಗಾಗಿನೇ ಶಿಸ್ತು ಸಮಿತಿಯವರನ್ನ ಕರೆದಿದ್ದು, ವಿಚಾರಣೆ ನಡೆಸಿದ್ದು. ಹೀಗಾಗಿ ಸದನಕ್ಕೇನಾದ್ರೂ ಹೋಗ್ಬಿಟ್ರೆ ಆ ಸಂದರ್ಭದಲ್ಲಿ ವಿಪಕ್ಷ ನಾಯಕ r ashok ಇರ್ಬೋದು, ವಿಜಯೇಂದ್ರ ಇರ್ಬೋದು, ರಾಜ್ಯ ಸರ್ಕಾರದ ವಿರುದ್ಧ, ಆಡಳಿತಾರೂಢ ಪಕ್ಷದ ವಿರುದ್ಧ ಸಮರ ಸಾರೋದಕ್ಕೆ ಸಜ್ಜಾಗಿರ್ತಾರೆ. ಬಟ್ ಯತ್ನಾಳ್ ಅವರ ಈ ಸ್ವಪಕ್ಷ ವಿರುದ್ಧದ ಹೇಳಿಕೆಗಳು ಈ ಸಂದರ್ಭದಲ್ಲಿ ಡ್ಯಾಮೇಜ್ ಉಂಟು ಮಾಡ್ಬೋದು. ಹಾಗಾಗಿ ಏನ್ ನಿರ್ಧಾರ ತೆಗೆದುಕೊಳ್ತಾರೆ ನೋಡೋಣ.